ಉತ್ತರ ಕರ್ನಾಟಕದಲ್ಲಿ ಈ ತರ ಅಭಿಮಾನಿಗಳು ಹೆಚ್ಚು ಇದ್ದಾರೆ.
ತುಂಬ ಖುಷಿ ಆಗ್ತಿದೆ. ಅವ್ರ ಜಾಗದಲ್ಲಿ ಹಿಂಗೆ ಮಾಡಿದಾರಲ್ಲ, ನನಗೆ ತುಂಬ ಖುಷಿ.
ಈಗ ದೇವರ ಹೆಸರಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪೂಜೆ ಮಾಡ್ತಾ ಇದ್ದಾರೆ ಮೇಡಮ್, ಏನ್ ಅನಿಸ್ತಾ ಮೇಡಮ್
ನಮ್ಮ ಪುಣ್ಯ ಅಂತ ಹೇಳ್ಬೇಕಷ್ಟೆ.
ಅವ್ರ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಯಾವಾಗಲೂ ಅವರಿಗೆ ಚಿರಋಣಿ ಅಷ್ಟೇ, ನಾನು ನಮ್ಮ ಕುಟುಂಬದವರು.
ಈ ಉತ್ತರ ಕರ್ನಾಟಕದ ಯಾವತ್ತು ದೊಡ್ಡ ಮನೆಗೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ, ಅದು ಈ ಮೂಲಕ ಮತ್ತೊಂದ್ಸರಿ ಪ್ರೂವ್ ಆಗಿದೆ. ಇದು ಯಾವ ತರ ನಿಮ್ಗೆ ಇದಾಗುತ್ತೆ?
ಹೇಳಿ ಯಾವಾಗಲೂ ನಾವು ನಮ್ಮ ನಮ್ಮ ಕುಟುಂಬ ಎಲ್ಲ ಅಭಿಮಾನಿಗಳಿಗೂ ನಮ್ಮ ಚಿರಋಣಿ.
ನನ್ನ ತಾಯಿನೇ ಬಂದಂಗಾಯ್ತು. ಯಾಕಂದ್ರೆ ಅವರು ಮಾತು ಕೊಟ್ಟಿದ್ರು, ನಾನು ಬರ್ತೇನಪ್ಪ, ನಾನು ಬಂದು ಉದ್ಘಾಟನೆ ಮಾಡ್ತೇನೆ ಅಂತಂದಿದ್ರು. ನಾನು ತುಂಬಾ ಖುಷಿ ಆಯ್ತು. ಅದೇ ಪ್ರಕಾರ ನನಗೆ ದುಃಖನೂ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ನಮ್ಮ karnataka ರತ್ನ ಇಲ್ಲ, ಅವ್ರು ಇದಾರಂತೇನೆ ನನ್ನ ನನ್ನ ಜಾಗದಲ್ಲಿ ನನ್ನ ಪೂಜಿಸೋಕೆ ನನಗೆ ಅವಕಾಶ ಮಾಡಿಕೊಟ್ರಲ್ಲ. ಸೊ ಆ ನನ್ನ ದೊಡ್ಡ ಮನೆಗೆ ನಾನು ಮೊದಲು ಕೃತಜ್ಞತೆ ಸಲ್ಲಿಸ್ತೇನೆ. ಇಡೀ ಎಲ್ಲರಿಗೂ ನನ್ನ ಸಪೋರ್ಟ್ ಮಾಡಿದಂಥ ಎಲ್ಲ ಕನ್ನಡ ಜನತೆ, ನನ್ನ ಊರ ಗ್ರಾಮ ಜನತೆ, ಹಿರಿಯರು ಎಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಪ್ರತಿಯೊಂದು ಹಂತದಲ್ಲಿ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದಾರೆ, ನನ್ನ ಬೆನ್ನೆಲುಬು ನಿಂತಿದ್ದಾರೆ. ಇದೆಲ್ಲ ಎಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಮಗಳಿಗೆ ಹೆಸರಿಟ್ರು.
ಮಗಳಿಗೆ ಕೂಡ ನಾಮಕರಣ ಮಾಡಿದ್ರು. ಆ, ಅದು ಅಂತೂ ಇನ್ನೂ ಅದ್ಭುತ. ಒಂದು ಅಭಿಮಾನಿ ಮನೆಗೆ ಬಂದು ಅಭಿಮಾನಿ ಮನೆಯೊಳಗೆ ಅಭಿಮಾನೋತ್ಸವದಿಂದ ಅಭಿಮಾನದಿಂದ ನನ್ನ ಮಗಳಿಗೆ ಅಪೇಕ್ಷಾ ಅಂತ ಆ, ನಾಮಕರಣ ಮಾಡಿದ್ದಾರೆ. ನನ್ನ ತಾಯಿಗೆ, ನನ್ನ ಎರಡನೇ ತಾಯಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಆ ದೊಡ್ಡ ಮನೆಗೆ ನಾನು ಯಾವಾಗಲೂ ನಾನು ಸಾಯೋವರೆಗೂ ದುಡಿತೀನಿ, ಸಮಾಜ ಸೇವೆ ಮಾಡ್ತೀನಿ. ಅಪ್ಪು ಅವರು ಸರ್ ಮಾಡಿದಂಥ ಕಾರ್ಯಗಳಲ್ಲಿ ನಾನು ರೈಲಿ ಪಾಲ್ಗೊಂಡು ಅವರ ಧೂಳಿನ ಸಮಯದಲ್ಲಿ ನಾನು ಕಾರ್ಯಕ್ರಮ ಮಾಡ್ತೀನಿ ಸರ್.
ಜನತೆಗೆ ನಮಸ್ಕಾರಗಳು. ಮೇಡಮ್ ಅವ್ರು ಬಂದು ಉದ್ಘಾಟನೆ ಎಲ್ಲ ಮಾಡಿ ಹೋದ್ರು. ದೇವಸ್ಥಾನಕ್ಕೆ ನಾವು ಭಾಳ ಆಸೆ ಇಟ್ಕೊಂಡಿದ್ವಿ, ಅವರೇ ಬರಬೇಕು ಅವರೇ ಬರಬೇಕು, ದೇವಸ್ಥಾನದ ಉದ್ಘಾಟನೆ ಮಾಡಬೇಕು, ಆಮೇಲೆ ನಮ್ಮ ಮಗಳಿಗೆ ನಾಮಕರಣ ಮಾಡ್ಬೇಕಂತ. ಅದ್ರ ಪ್ರಕಾರ ಅವಳು ಅವರು ತುಂಬಾ ಇಷ್ಟಪಟ್ಟು ಬಂದು ಉದ್ಘಾಟನೆ ಮಾಡಿದ್ರು. ನಮ್ಮ ಮಗಳಿಗೆ ಅಪೇಕ್ಷಾ ಅಂತ ನಾಮಕರಣ ಮಾಡಿದ್ರು. ಆಮೇಲೆ ಅಭಿಮಾನಿ ಒಳಗಡೆ ಒಂದ್ ಎರಡು ನಿಮಿಷನಾದ್ರೂ ನೀವು ಕಾಲಿಟ್ಟು ಹೋಗ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಂಡ್ವಿ. ಒಳಗಡೆನೂ ಬಂದು ಮನೆಯೆಲ್ಲ ನೋಡಿ, ಇಷ್ಟು ಬಡವರಿದ್ರು ನೀವು ಇಷ್ಟೊಂದು ಗ್ರ್ಯಾಂಡ್ ಆಗೆಲ್ಲ ಮಾಡಿದ್ರಲ್ಲ, ನಮಗೆ ತುಂಬಾ ಖುಷಿ ಆಗುತ್ತೆ. ನಿಮ್ಮಂತ ಅಭಿಮಾನಿಗಳಿಗೆ ನೋಡಿದ್ರೆ ನಮ್ಗೆ ಇನ್ನೂ ಸ್ವಲ್ಪ ಖುಷಿ ಅನ್ಸುತ್ತೆ ನಮ್ಗೆ ಅಂತ ಎಲ್ಲ ಹೇಳಿದ್ರು. ತುಂಬಾ ಸಿಂಪಲ್ ಆಗಿ ಚೆನ್ನಾಗಿ ಮಾತಾಡಿದ್ರು ಮೇಡಮ್ ಅವರು. ಅದು ನೋಡಿದ್ರೆಲ್ಲ ಭಾರಿ ಖುಷಿ ಆಗ್ತೈತ್ರಿ.
ಭಾವುಕರೇನಾದ್ರ ಹತ್ರ ಕಣ್ಣೀರು ಹಾಕಿದ್ರು?
ಹಾ, ಭಾವುಕರಾದ್ರು ಮೇಡಮ್. ಮೂರ್ತಿ ನೋಡಿ ಭಾವುಕರಾದ್ರು. ಅವ್ರು ನೋಡಿ ನಮಗ್ ಭಾರಿ ಇದೆ.
ಹ್ಮ್ ಈಗ
ಅಲ್ಲ, ಈಗ ಈಗ ನಿಮ್ಮ ಪತಿ ಪಾದರಕ್ಷೆಗಳನ್ನ ಹಾಕಿದ್ದಿಲ್ಲ, ಒಳಗಡೆ ಪಾದರಕ್ಷೆ ಹಾಕ್ಸುವಂತ ಪ್ರಯತ್ನ
ಇಲ್ಲ, ಅಲ್ಲೇ ಸ್ಟೇಜ್ ಮೇಲೆ ಅದೆಲ್ಲ ಫಂಕ್ಷನ್ ಐತಂತ. ಇಲ್ಲ, ಇನ್ನೂ ಇಲ್ಲ, ಇವಾಗ ಉದ್ಘಾಟನೆ ಆಯ್ತಲ್ಲ, ಸ್ವಲ್ಪ ಇದೆಲ್ಲ ಫಂಕ್ಷನ್ ಮುಗಿಯೋವರೆಗೂ ಅವ್ರು ಹಾಕಲ್ಲ. ನೈಟ್ ಏನಾದ್ರೂ ಇದು ಮಾಡ್ಬೋದು.
ಏನಂದ್ರ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರು ಏನಂದ್ರು?
ಇದನ್ನೆಲ್ಲ ನೋಡಿ ಭಾರಿ ಖುಷಿ ಆಯ್ತು ಅಂತ ಅಂದ್ರು. ಇಷ್ಟೊಂದು ಬಡವರಿದ್ರು ಇಷ್ಟೆಲ್ಲ ಮಾಡ್ತಾ ಇದ್ರಲ್ಲ, ನಿಮ್ಮಂತ ಅಭಿಮಾನಿಗಳು ಇರ್ಬೇಕು, ನಮ್ಮ ಯಜಮಾನ್ರ ಅಭಿಮಾನಿಗಳೇ ನಮ್ಮನೆ ದೇವ್ರು ಅಂತ ಹೇಳಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಹೇಳಿದ್ರು.
ಅಲ್ಲ, ನೀವು ಭಾವುಕರಾಗ್ತಿದ್ದೀರಾ, ಅವರು ಭಾವುಕರಾದ್ರ ನಿಮ್ಮ ಏನು?
ಹಾ, ಹೌದು. ಇಷ್ಟು.
ಓಕೆ.
ಅಪೇಕ್ಷಾ ಅಪೇಕ್ಷಾ
ಅಪೇಕ್ಷಾ ಅಪೇಕ್ಷಾ.
ಓಕೆ.
ಕೇವಂತ ಕೂಡ.
ಹಾ, ನಿಮ್ದ ನಿಮ್ದ ಸೆಕೆಂಡ್.
ಈ ಕ- ಈ ಕಡೆ ಬರ್ರಿ ನೀವು.
ಇಲ್ಲಿ ತೋರಿ, ಅವ್ ಯಾವ ಬರಂಗಿಲ್ಲ ತೋರಿ ಈಗ. ಹೇಳಮ್ಮ.
ದೇವಸ್ಥಾನ ನಿರ್ಮಾಣ ಆಗಿರೋದು.